ನಾಳೆ ಮಾರ್ಚ್ 17 ಅಪ್ಪುವಿನ 50ನೇ ಜನ್ಮದಿನ. ಇಷ್ಟೇ ವರ್ಷಗಳ ತುಂಬು ಜೀವನವನ್ನು ಬಾಕಿ ಇರುವಂತೆಯೇ ಹೇಳದೇ ಕೇಳದೆ ಎದ್ದು ಹೋಗಿದ್ದಾರೆ ಪುನೀತ್. ಸಣ್ಣ ಸದ್ದು ಮಾಡದೆ ತಾವು ಮಾಡ್ತಾ ಇದ್ದ ಕೆಲಸಗಳಷ್ಟೇ ನಿಶ್ಶಬ್ದವಾಗಿ ಅವರು ಹೊರಟು ಹೋಗಿ ಈಗ 4 ವರ್ಷಗಳಾಯಿತು. ಅವರ ಜನ್ಮದಿನವನ್ನು ಇಡೀ ನಾಡು ಪ್ರೇರಣೆಯ ದಿನವನ್ನಾಗಿ ಆಚರಣೆ ಮಾಡ್ತಾ ಇದೆ. ಕೆಲವೊಂದು ವ್ಯಕ್ತಿತ್ವಗಳಿರುತ್ತೆ, ಅವು ಸುಮ್ಮನೆ ನಮ್ಮ ಕಣ್ಣೆದುರುಗಡೆ ಬಂದು ಮಾತಾಡಿದ್ರು, ವರ್ಚುವಲ್ ಆಗಿ ಪರದೆ ಮೇಲೆ ಬಂದರೂ, ಕೆಲವೊಂದಷ್ಟು ನಿಮಿಷಗಳ ಕಾಲ ಯಾರ ಜೊತೆನೂ ಮಾತಾಡಿ ಎದ್ದು ಹೋದರೂ ನಮ್ಮ ಮನಸ್ಸಿನಲ್ಲಿ ಆಳವಾಗಿ ದಾಖಲಾಗುತ್ತೆ. ಇಡೀ ಕರ್ನಾಟಕ ಹಾಗೆ ಅದರಾಚೆಗೂ ಇರುವ ಕನ್ನಡಿಗರ ಮನಸ್ಸಿನಲ್ಲಿ ಪುನೀತ್ ಎಂಬ ಜಾದೂಗಾರ ದಾಖಲಾಗಿದ್ದೇ ಹಾಗೆ. ಎದುರು ನಿಂತ ಕೋಟ್ಯಾಂತರ ಜನರ ಸಮೂಹವನ್ನು ಅವರ ವ್ಯಕ್ತಿತ್ವಕ್ಕೆ ಕೈಗನ್ನಡಿ ಮಾಡಿದ್ದು ಅವರ ಮಾಯದ ಮುಗುಳ್ನಗು. ಅಷ್ಟಕ್ಕೂ ಪುನೀತ್ ಅಂಥದ್ದೇನು ಮಾಡಿದ್ರು? ಅವರು ಮಾಡಿದ ಸಾಮಾಜಿಕ ಕೆಲಸಗಳೆಲ್ಲ ನಮಗೆ ಗೊತ್ತಾಗಿದ್ದೇ ಅವರು ಇಲ್ಲವಾದ ಬಳಿಕ. ಎಷ್ಟೋ ಸಮಾಜಮುಖಿ ಕೆಲಸಗಳನ್ನು ಅವರು ಸಣ್ಣ ಸದ್ದು ಆಗದೇ ಇರೋ ಹಾಗೆ ಮಾಡಿ ಮುಗಿಸಿ ಎದ್ದೇ ಹೋಗ್ಬಿಟ್ರು. ಬಳಿಕ ಅವೆಲ್ಲ ಬಾಲ ವಿಮಾನವೊಂದು ಆಕಾಶದಲ್ಲಿ ಉಳಿಸಿ ಹೋದ ಬಣ್ಣದ ಹೊಗೆಯಂತೆ ಎಲ್ಲರ ಕಣ್ಣಿಗೂ ಬಿದ್ವು. ಹಾಗಾದರೆ ಅದಕ್ಕೂ ಮುಂಚೆಯೇ ಕೋಟ್ಯಾಂತರ ಹೃದಯಗಳ ಕದ್ದಿಟ್ಟುಕೊಳ್ಳುವಂತೆ ಮಾಡಿದಂತಹ ಅಂಶ ಯಾವುದು? ಪರದೆಯ ಮೇಲೆ ಒಬ್ಬ ಪ್ರೇಮಿಯಾಗಿ, ಯಾರದೋ ಅಣ್ಣನಾಗಿ, ಇನ್ಯಾರದೋ ಮಗನಾಗಿ ತಮಗೆ ಸಿಕ್ಕ ಕತೆಗೆ ತಕ್ಕಂತೆ ಸಂಭಾಷಣೆ ಕೇಳಿ ನಟಿಸಿ ಹೋದರು ಪುನೀತ್ ರಾಜ್‌ಕುಮಾರ್. ಆದರೆ ಅವರ ವ್ಯಕ್ತಿತ್ವ ಮಾತ್ರ ಪಾತ್ರಗಳನ್ನು ಮೀರಿ ನೋಡುಗರ ಅಂತರಾಳಕ್ಕೆ ಕನೆಕ್ಟ್ ಆಯಿತು. ತಮ್ಮ ಬದುಕಿನಲ್ಲಿ ಇಲ್ಲದೇ ಹೋದ ಒಬ್ಬ ಗೆಳೆಯ, ಇನಿಯ, ಮಗನನ್ನ ಜನ ಪುನೀತ್ ರಾಜ್‌ಕುಮಾರ್ನಲ್ಲಿ ಕಂಡ್ರು. ಪುನೀತ್ ರಾಜ್‌ಕುಮಾರ್ ಪರದೆಯ ಮೇಲೆ ಇದ್ದಷ್ಟು ಹೊತ್ತು ಆಪ್ತನೊಬ್ಬ ಪಕ್ಕದಲ್ಲೇ ಇರುವಂತಹ ಭಾವ. ಮಧ್ಯಾಹ್ನ ನೋಡಲಾರಂಭಿಸಿದ ಪುನೀತರ ಸಿನಿಮಾವೊಂದು ಸಂಜೆಗೆ ಮುಗಿದರೆ ಟಿವಿ ಆರಿಸಿದ ಬಳಿಕ ನಮ್ಮ ಮನೆಗೆ ಯಾರೋ ಒಬ್ಬ ವಿಶೇಷ ವ್ಯಕ್ತಿ ಬಂದು ಹೋದಂಥ ಅನುಭವ. ಅರೆರೆ, ಈಗಷ್ಟೇ ಇಲ್ಲೇ ಇದ್ದ ಗೆಳೆಯ ಈಗೆಲ್ಲಿ ಹೋದ ಎಂಬಂತಹ ಹುಡುಕಾಟ. ಯಾಕೆ ಹಾಗೆ ಅಂತ ಕೇಳಿದ್ರೆ ವಿವರಣೆಗಳಿಲ್ಲದ ಆ ವ್ಯಕ್ತಿಯ ನಿಷ್ಕಲ್ಮಶ ಮುಗುಳ್ನಗು ಹಾಗೂ ಆಡಂಬರವಿಲ್ಲದ ಸರಳ ನಟನೆ ಮಾತ್ರ ನೆನಪಾಗುತ್ತೆ. ದೊಡ್ಡ ಮನೆಯಲ್ಲಿ ದುಡ್ಡಿನ ನಡುವೆ ಹುಟ್ಟಿದವರು ಪುನೀತ್ ರಾಜ್‌ಕುಮಾರ್. ಮನಸ್ಸು ಮಾಡಿದ್ರೆ ಕೋಟ್ಯಾಧಿಪತಿಯ ಮಕ್ಕಳಂತೆ ಬದುಕಿ ಬಿಡ್ಬೋದಿತ್ತು. ಆಡಂಬರವನ್ನೇ ಹಾಸಿ ಹೊದೆಯುತ್ತಾ ಖರ್ಚು ವೆಚ್ಚಗಳಿಂದಲೇ ಬ್ರೇಕಿಂಗ್ ನ್ಯೂಸ್ ಆಗ್ತಾ ಸುದ್ದಿಯಲ್ಲಿ ಇರ್ಬೋದಿತ್ತು. ತಡೆಯುವವರು ಯಾರಿದ್ರು? ಆದರೆ ಪುನೀತ್ ರಾಜ್‌ಕುಮಾರ್ ಹಾಗೆ ಮಾಡಲಿಲ್ಲ. ಭವ್ಯ ವೇದಿಕೆಯ ಮೇಲಿರುವಾಗ ಅಥವಾ ಖಾಸಗಿ ಕಾರ್ಯಕ್ರಮದಲ್ಲಿ ಇರುವಾಗ ತನ್ನ ಮೇಲೆ ಕ್ಯಾಮೆರಾ ಹಿಡಿದಾಗಲೂ ಆತ ಆಡಂಬರದಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು, ಶೋಷಿತ ಸಂಘಗಳಿಗೆ ದೇಣಿಗೆ ನೀಡುವಾಗ ಹಿಂದೆ ಒಂದೇ ಒಂದು ಕ್ಯಾಮ್ರಾವನ್ನು ಕೂಡ ಕೊಂಡೊಯ್ಯಲಿಲ್ಲ.
ಜನರ ಮೂಲಭೂತ ಅವಶ್ಯಕತೆಗಳನ್ನು ಈಡೇರಿಸುವ ಕಂಪನಿಗಳ ಜಾಹೀರಾತು ಮಾಡುವಾಗ ಹಣ ಕೇಳಲಿಲ್ಲ. ಕೋಟಿಗಳ ವೆಚ್ಚದಲ್ಲಿ ಹೊರಬರುವ ಚಿತ್ರಗಳ ಜೊತೆ ಜೊತೆಗೆ ಗಂಧದ ಗುಡಿಯಂಥ ಪರಿಸರ ಕಾಳಜಿಯ ಚಿತ್ರವನ್ನು ಕೂಡ ಮಾಡಿದ್ರು. ಕಾವೇರಿಯ ಕುರಿತಾಗಿ ಪರಿಸರದ ಸಲುವಾಗಿ ನಡೆದ ಜಾಗೃತಿ ಅಭಿಯಾನಗಳಲ್ಲಿ ಹಾಡಿದ್ರು, ನಡೆದ್ರು. ಯುವ ಪ್ರತಿಭೆಗಳಿಗೆ ಅಂತಲೇ ನಿರ್ಮಾಣ ಸಂಸ್ಥೆಗಳನ್ನು ಓಪನ್ ಮಾಡಿದ್ರು. ಅಬ್ಬರದ ಸದ್ದು ಮಾಡುವ ಸಿನಿಮಾಗಳ ನಡುನಡುವೆಯೇ ಸಮಾಜಮುಖಿ ಕೆಲಸಗಳನ್ನು ನಿಶ್ಶಬ್ದವಾಗಿ ಮಾಡಿಬಿಟ್ರು ಪುನೀತ್ ರಾಜ್‌ಕುಮಾರ್. ಪುನೀತ್ ಎಂದರೆ ಶ್ರೀಮಂತ ಬಂಗಲೆಯಲ್ಲಿ ವಾಸಿಸುವ ಕೈಗೆಟಕುವ ವ್ಯಕ್ತಿಯಲ್ಲ, ನಮ್ಮ ನಡುವಿನಿಂದಲೇ ಎದ್ದು ಹೋಗಿರುವ ಮಹೋನ್ನತ ವ್ಯಕ್ತಿತ್ವ ಅಂತ ಜನರಿಗೆ ಅನಿಸಿದ್ದು ಹೀಗೆ. ನಾಳೆ ಮಾರ್ಚ್ 17, ಅಪ್ಪುವಿನ 50ನೇ ಜನ್ಮದಿನ. ಇಷ್ಟೇ ವರ್ಷಗಳ ತುಂಬು ಜೀವನವಿನ್ನೂ ಬಾಕಿ ಇರುವಂತೆಯೇ ಹೇಳದೆ ಕೇಳದೆ ಎದ್ದು ಹೋಗಿದ್ದಾರೆ ಪುನೀತ್. ಸಣ್ಣ ಸದ್ದು ಮಾಡದೆ ತಾವು ಮಾಡ್ತಾ ಇದ್ದ ಕೆಲಸಗಳಷ್ಟೇ ನಿಶ್ಶಬ್ದವಾಗಿ ಅವರು ಹೊರಟು ಹೋಗಿ 4 ವರ್ಷಗಳೇ ಕಳೆದಿವೆ. ಅವರ ಜನ್ಮದಿನವನ್ನು ಇಡೀ ನಾಡು ಪ್ರೇರಣೆಯ ದಿನವನ್ನಾಗಿ ಆಚರಣೆ ಮಾಡ್ತಾ ಇದೆ. ಹೌದು, ಪುನೀತ್ ಎಂಬ ಭತ್ತದ ಸ್ಫೂರ್ತಿಯ ಚಿಲುಮೆಗೆ ಪ್ರೇರಣೆ ಅನ್ನುವಂತಹ ಪದಕ್ಕಿಂತ ಸಾರ್ಥಕವಾದ ಅನ್ವರ್ಥಕ ನಾಮ ಇನ್ಯಾವುದಿದೆ? ಸ್ನೇಹಕ್ಕೆ, ಸೇವೆಗೆ, ಪ್ರೋತ್ಸಾಹಕ್ಕೆ, ಸರಳತೆಗೆ, ಮುಗುಳ್ನಗುವಿಗೆ, ನಿಷ್ಕಲ್ಮಶತನಕ್ಕೆ, ಹೇಳಲಾಗದೇ ಇರುವಂತಹ ಇಂಥ ಎಷ್ಟೋ ಸಂಗತಿಗಳಿಗೆ ಪ್ರೇರಣೆಯಾದವರು ಪುನೀತ್ ರಾಜ್‌ಕುಮಾರ್. ಅವರು ಮಾಡಿದ ಒಂದೊಂದು ಕೆಲಸವೂ ಒಂದೊಂದು ಸಂದೇಶವನ್ನು ನೀಡುತ್ತೆ. ಬದುಕು ಚಿಕ್ಕದಾದರೆ ಏನಂತೆ, ಮಾಡುವಂತಹ ಕೆಲಸ ದೊಡ್ಡದಾಗಿದ್ದರೆ ಸಾಕು ಅನ್ನುವಂತಹ ಸಂದೇಶವನ್ನು ಮೌನವಾಗಿ ಸಾರಿ ಹೋಗಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ಪುನೀತ್ ರಾಜ್‌ಕುಮಾರ್. ನೂರೆಂಟು ರಾಗ ದ್ವೇಷಗಳಿಂದ ಬಳಲ್ತಾ ಇರುವಂತಹ ಮನುಕುಲಕ್ಕೆ ತಾನೇ ಸೃಷ್ಟಿ ಮಾಡಿಕೊಂಡಿರುವಂತಹ ಕಾಯಿಲೆಗಳಿಂದ ಹೊರಬರುವುದಕ್ಕೆ ಇದಕ್ಕಿಂತ ದೊಡ್ಡ ಪ್ರೇರಣೆ ಇನ್ಯಾವುದಿದೆ? ಎಲ್ಲ ಮುಗಿದ ಮೇಲೂ ಏನೋ ಒಂದು ಬೇಡಿಕೆ. ಜಗತ್ತಿನಲ್ಲಿ ಏನೆಲ್ಲ ಘಟಿಸುತ್ತದೆ, ಇನ್ನೊಂದೇ ಒಂದು ಬಾರಿ ಪುನೀತ್ ಎಂಬ ರತ್ನ ಮರಳಿ ಬರಬಾರದೇಕೆ ಅಂದು ನಿಶಬ್ದವಾಗಿ ಆ ಅಭಿಮಾನಿಯ ಹಿಂದಿನಿಂದ ನಡೆದು ಬಂದ ಅಚ್ಚರಿ ಆಘಾತಗಳ ಹುಟ್ಟಿಸಿದಂತೆ. ಆ ಒಂದು ದಿನ ಹೇಗೆ ಬಂತೋ ಗೊತ್ತಿಲ್ಲ, ಅಪ್ಪು ಇನ್ನಿಲ್ಲ ಎಂಬ ಸುದ್ದಿ ಇಡೀ ಕರ್ನಾಟಕದ ಮೇಲೆ ಬರಸಿಡಿಲಿನಂತೆ ಅಪ್ಪಳಿಸಿತು. ಜನ ಇದನ್ನು ನಂಬೋದಾದ್ರೂ ಹೇಗೆ? ಲಕ್ಷಾಂತರ ಮಂದಿ ಎದ್ದು ಆಸ್ಪತ್ರೆಯ ಅಂಗಳಕ್ಕೆ ಓಡಿ ಹೋಗ್ತಾರೆ. ಮುಗಿಯದ ಸಾಲೊಂದು ತಮ್ಮ ಪ್ರೀತಿ ಪಾತ್ರ ಅಪ್ಪುವಿನ ಅಂತಿಮ ದರ್ಶನಕ್ಕಾಗಿ ಕಾದು ನಿಂತಿತ್ತು. ರಾಜ್ಯದ ಉದ್ದಗಲಕ್ಕೂ ನೂರಾರು ಸರ್ಕಲ್ಗಳಲ್ಲಿ ಪುನೀತ್ ರಾಜ್‌ಕುಮಾರ್ ಅವರ ಕಟೌಟ್ಗಳು ಎದ್ದು ನಿಂತವು. ಸಾವಿರಾರು ಅಂಗಡಿಗಳ ಹೊರಗೆ ನಗುವ ಅವರ ಚಿತ್ರಗಳು ಮೂಡಿದವು. ಲಕ್ಷಾಂತರ ಮಾಲೆಗಳು ಒಬ್ಬ ಅಪ್ಪುವಿನ ಕೊರಳಿಗೆ ತೂಗು ಹಾಕಲ್ಪಟ್ಟವು. ಪುನೀತರ ಚಿತ್ರವೊಂದು ಕಣ್ಣಿಗೆ ಬೀಳದಂತೆ ಹಾದು ಹೋಗುವ ಊರು ಇಡೀ ಕರ್ನಾಟಕದಲ್ಲೇ ಇಲ್ಲ. ಬೆಟ್ಟದ ಹೂವಾಗಿ ಅರಳಿದೆ, ಎರಡು ನಕ್ಷತ್ರಗಳಾಗಿ ಮಿಂಚಿದೆ, ಅರಸುವಾಗಿ ಚಂದನವನದ ಯುವರತ್ನನಾದೆ, ವೀರ ಕನ್ನಡಿಗನಾಗಿ ಪೃಥ್ವಿಯ ಮೈತ್ರಿ ತೊರೆದು ಪರಮಾತ್ಮನ ಮಿಲನವಾದೆ, ಅಪ್ಪು ಇಂದು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲದಿದ್ದರೂ ಅಪ್ಪು ನೆನಪು ಮಾತ್ರ ಎಂದಿಗೂ ಅಮರ. ಅಪ್ಪು ಎಂದೆಂದಿಗೂ ಅಜರಾಮರ. Happy birthday doctor Puneeth Rajkumar sir.